ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ವಿಡಿಯೋನ ಪೂರ್ಣವಾಗಿ ನೋಡಿ, ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡಬೇಡಿ. ನಾವು ಬಂದಿದ್ದೀವಿ ಸರ್ಜಾಪುರದಲ್ಲಿರುವ ಕೂಡ್ಲು ಗೇಟಲ್ಲಿ ಈ ಒಂದು ಎಕ್ಸಿಬಿಷನ್ನ ಹಾಕಿದ್ರು. ತುಂಬ ಚೆನ್ನಾಗಿದೆ. ದೊಡ್ಡವರಿಗೆ ಹಾಗೆ ಚಿಕ್ಕ ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆ ತುಂಬ ಚೆನ್ನಾಗಿದೆ. ಥ್ರಿಲ್ಲಿಂಗ್ ಆಟಗಳು ಇದ್ದಾವೆ, ಹಾಗೆ ತಿನ್ನಲಿಕ್ಕೆ ಆಹಾರಗಳು ಎಲ್ಲ ಸಿಗುತ್ತೆ ನಿಮಗೆ. ಫುಡ್ ಯಾವ್ದು ಬೇಕೋ ಆ ಥರ ಸ್ನ್ಯಾಕ್ಸ್ ಎಲ್ಲ, ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಇದು ಬಂದುಬಿಟ್ಟು ಒಂದು ತಿಂಗಳವರೆಗೂ ಇರುತ್ತೆ,
ಮಾಡಿದ್ದು ನೋಡು, ಕಣ್ಣಲ್ಲಿ ಕನಸು ನೂರು, ವಾಕಿಂಗ್ ಹೊರಟು.
ಜನ್ವರಿ ಎಂಡ್ವರೆಗೂ ಇದು ಇರುತ್ತೆ. ಆಮೇಲೆ ಇಲ್ಲಿ ನೀವು ಎಂಟ್ರೆನ್ಸ್ ಹೋಗ್ಬೇಕಂದ್ರೆ ಟಿಕೆಟ್ ತಗೊಂಡ್ಬಿಟ್ಟು ಒಳಗಡೆ ಹೋಗಬೇಕಾಗತ್ತೆ. ಫಿಫ್ಟಿ ಹಂಡ್ರೆಡ್ ಇಷ್ಟಿರುತ್ತೆ. ಇದು ಸಾಯಂಕಾಲ ಆರರಿಂದ ಒಂಬತ್ತು ಒಂಬತ್ತುವರೆವರೆಗೂ ನಿಮಗೆ ಇಲ್ಲಿ ಎಂಜಾಯ್ ಮಾಡಲಿಕ್ಕೆ ಟೈಮ್ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿ ನೀವು ಎಂಜಾಯ್ ಮಾಡ್ಬೋದು. ಹಾಗೆ ಥ್ರಿಲ್ಲಿಂಗ್ ಆಟಗಳು ಇದೆ, ತುಂಬ ಚೆನ್ನಾಗಿ ನೀವು ಆಟ ಆಡ್ಬೋದು. ಮಕ್ಕಳಿಗೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಗೇಮ್ಸ್ ಎಲ್ಲ ಇದೆ. ದೊಡ್ಡವರು ಆಟ ಆಡ್ಬೋದು, ಚಿಕ್ಕವರು ಆಟ ಆಡ್ಬೋದು. ಇದು ಎಂಟ್ರೆನ್ಸ್, ಇದು ಎಂಟ್ರೆನ್ಸಿಂದ ನಾವು ಒಳಗಡೆ ಬಂದ್ವಿ. ಹೀಗಿದೆ ನೋಡಿ, ಫುಲ್ ಲೈಟಿಂಗ್ಸ್ ಹಾಕಿ ಜಿಗಿ ಜಿಗಿಯಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ನಮಗೆ ಇದು ಬೇರೆ ಕಂಟ್ರಿಗೆ ಹೋಗಿ ಬಂದಿದ್ವೇನೋ ಆ ಥರ ಅನಿಸುತ್ತೆ, ಆ ಥರ ಸೆಟ್ ಹಾಕಿದ್ದಾರೆ. ಚೆನ್ನಾಗಿದೆ, ಫೋಟೋ ಎಲ್ಲ ತೆಗೆಸ್ಕೊಳ್ಳಿಕ್ಕೂ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಜನ ಬಂದಿದ್ದರು. ನಾವು ಹೋಗಿದ್ದು I think ಗುರುವಾರ ಅನ್ಸ್ಕೋತೀನಿ, ಗುರುವಾರ ಶುಕ್ರವಾರ. ಆವಾಗಲೇ ಇಷ್ಟೊಂದು ಜನ ಇದ್ದರು, ತುಂಬ ರಶ್ ಇತ್ತು. ಇನ್ನು ವೀಕೆಂಡ್ ಸ್ಯಾಟರ್ಡೆ ಸಂಡೇ ಇನ್ನೂ ಜನ ಜಾಸ್ತಿ ಬರ್ತಾರೆ. ಫುಲ್ ಲೈಟ್ ಎಲ್ಲ ಹಾಕಿಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾರೆಲ್ಲ ನಿಯರ್ ಇದ್ದೀರಾ ಹೋಗಿ ಒಂದು ಸತ ಎಂಜಾಯ್ ಮಾಡ್ಕೊಂಡು ಬನ್ನಿ. ಇದು ಎಂಟ್ರೆನ್ಸಲ್ಲೇ ನಿಮಗೆ ಈ ಥರ ಎಲ್ಲ ಇದೆ, ಪಿಕ್ಚರ್ ಎಲ್ಲ ಹಾಕಿದ್ದಾರೆ, ಫೋಟೋ ತಕ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿದೆ. ಆಟಗಳು ಹಾಗೆ ಥ್ರಿಲ್ಲಿಂಗ್ ಆಟಗಳಿದೆ. ನನ್ನ ಹಸ್ಬೆಂಡ್ ಮತ್ತು ಮಕ್ಕಳು ಆಟ ಆಡ್ಲಿಕ್ಕೆ ಹೋಗಿದ್ದರು. ನನಗೆ ತುಂಬ ಭಯ, ಆ ಥರ ಎಲ್ಲ ಆಟ ಆಡ್ಲಿಕ್ಕೆ ಇಷ್ಟ ಇಲ್ಲ, ನನಗೆ ಭಯ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ದೊಡ್ಡ ಸೆಟ್ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಮೂನ್ ಇಟ್ಟಿದ್ದಾರೆ ಅಲ್ಲಿ, ಮೂನ್ ತುಂಬ ಚೆನ್ನಾಗಿತ್ತು, ಮೂನ್ ಕ್ಯೂಟಾಗಿ. ಈ ಥರ ಎಂಟ್ರೆನ್ಸ್ ನಾವು ಫಸ್ಟ್ ಒಳಗಡೆ ಹೋಗಬೇಕು. ಇಲ್ಲಿ ಆಟ ಆಡ್ಲಿಕ್ಕೆ ಹೋಗುವಾಗ ಈ ಥರ ಎಂಟ್ರೆನ್ಸ್ ಬರುತ್ತೆ. ಇದು ಕೆಳಗಡೆ, ಇನ್ನೊಂದು ಕೆಳಗಡೆ ಬರುತ್ತೆ ಇದು.
ಇಲ್ಲಿ ನೋಡಿ ಪುನೀತ್ ರಾಜ್ಕುಮಾರ್ ಅವರಿದ್ದಾರೆ, ಅವ್ರ ಜೊತೆ ನಾವು ಫೋಟೋ ತೆಗೆಸ್ಕೋಬೋದು. ಹಾಗೆ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ ಎಲ್ಲ ನಾವು ಫೋಟೋ ತಕ್ಕೋಬೋದು. ತುಂಬ ಚೆನ್ನಾಗಿ ಖುಷಿ ಅನಿಸುತ್ತೆ ಈ ಥರ ಎಲ್ಲ ಫೋಟೋ ತೆಗೆಸ್ಕೊಳ್ಳಿಕ್ಕೆ. ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಪಿಕ್ಚರ್ಸು ತುಂಬ ಚೆನ್ನಾಗಿದೆ ಒಂದಕ್ಕಿಂತ ಒಂದು. ಹಾಗೆ ಇಲ್ಲಿ ಬಂದುಬಿಟ್ರೆ ಹೆಣ್ಮಕ್ಳಿಗೆ ಇಷ್ಟ ಆಗೋ ಸ್ಟಿಕ್ಕರು, ಬಾಚಣಿಗೆ, ಕ್ಲಿಪ್ಸ್ ಅಂತೆ ಎಲ್ಲ twenty rupees, ten rupees, five ರುಪೀಸಲ್ಲೆಲ್ಲ ಸಿಗುತ್ತೆ ನಿಮಗೆ. ಇಯರಿಂಗ್ಸ್, ದೊಡ್ಡ ದೊಡ್ಡ ಇಯರಿಂಗ್ಸ್ ಎಲ್ಲ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ, ತುಂಬ ಚೆನ್ನಾಗಿದೆ ನೋಡಿ. ಆಮೇಲೆ ಇಲ್ಲೆಲ್ಲ ಪ್ಲಾಸ್ಟಿಕ್ ಐಟಮ್ಸ್ಗಳೆಲ್ಲ ಇದೆ. ಎಷ್ಟು ತಗೊಂಡ್ರೂ ಆ ಅಂಗಡಿ ಯಾವಾಗಲೂ ಬ್ಯುಸಿ ಇರುತ್ತೆ. ಹೆಣ್ಮಕ್ಳಿಗೆ ಯಾವಾಗಲೂ ತಗೋತಾನೆ ಇರ್ತೀವಿ ಅನಿಸುತ್ತೆ. ಯಾವಾಗಲೂ ಈ ಥರ ಅಂಗಡಿಗಳು ಮಾತ್ರ ಯಾವಾಗಲೂ ಫುಲ್ ಬ್ಯುಸಿನೇ ಇರ್ತವೆ. ಇಲ್ಲಿ ಇಯರಿಂಗ್ಸ್ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ, ತುಂಬ ಪುಟಾಣಿ ಪುಟಾಣಿ ಇಯರಿಂಗ್ಸು ಇದೆ. ಎಲ್ಲ ನಿಮಗೆ hundred rupees three, hundred rupees one ಈ ಥರ ಇದೆ. Twenty rupees, ten rupees, five rupees ಈ ಥರ ಶಾಪಲ್ಲೆಲ್ಲ ಸ್ವಲ್ಪ ಕಡಿಮೆನೇ ಇರುತ್ತೆ ಪ್ರೈಸು. ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಟ್ವೆಂಟಿ ರುಪೀಸ್ಗೆಲ್ಲ ಸೇಲ್ ಮಾಡ್ತಾಯಿದ್ರು. ಬಟ್ಟೆ ಹಾಗೆ ಪ್ಲಾಸ್ಟಿಕ್ ವಸ್ತುಗಳು, ಆಮೇಲೆ ಜ್ಯುವೆಲ್ಲರ್ಸು ಎಲ್ಲ ನಾವು ಪರ್ಚೇಸ್ ಮಾಡ್ಕೋಬಹುದು. ಇಲ್ಲಿ ರಂಗೋಲಿ ಡಿಸೈನ್ಸ್ ತುಂಬ ಚೆನ್ನಾಗಿದೆ ನೋಡಿ. ರಂಗೋಲಿ ಐಟಮ್ಸ್ ಇದು ಎಲ್ಲ ಕಡಿಮೆನೇ ಇದೆ ನಿಮಗೆ, ಟೆನ್ ಟ್ವೆಂಟಿ ರುಪೀಸ್ಗೆಲ್ಲ ಸಿಗುತ್ತೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ರಾಜಸ್ಥಾನಿ ಸ್ಕರ್ಟ್ಸ್ ಎಲ್ಲ ಇತ್ತು, ಚೆನ್ನಾಗಿ ದೊಡ್ಡವ್ರಿಗೆಲ್ಲ ತುಂಬ ಚೆನ್ನಾಗಿತ್ತು ಸ್ಕರ್ಟ್ಸು. ಇಲ್ಲೆಲ್ಲ ಬಾರ್ಗೇನ್ ಮಾಡಿ ನಾವು ತೊಗೋಬೋದು, ಚೆನ್ನಾಗಿರುತ್ತೆ ಸ್ಕರ್ಟ್ಸ್ ಎಲ್ಲ ಇವ್ರ ಹತ್ರ. ಒಂಥರ ಡಿಫ್ರೆಂಟ್ ಆಗಿರುತ್ತೆ ನಮಗೆ ರಾಜಸ್ಥಾನೀಸ್ ಐಟಮ್ಸ್ ಎಲ್ಲ ಒಂಥರ ಡಿಫ್ರೆಂಟ್ ಇರುತ್ತೆ. ಇಲ್ಲೆಲ್ಲ ಜೀನ್ಸ್ ಬಟ್ಟೆಗಳಿದೆ ಮಕ್ಕಳಿಗೆ ಮತ್ತು ಆಮೇಲೆ ದೊಡ್ಡವ್ರಿಗೆಲ್ಲ ಇತ್ತು ಜೀನ್ಸು, ಡಂಗ್ರಿಗಳೆಲ್ಲ ಇತ್ತು. ಆಮೇಲೆ ಇಲ್ಲೆಲ್ಲ ಮಕ್ಕಳಿಗೆ ಆಟ ಆಡಲಿಕ್ಕೆಲ್ಲ ಐಟಮ್ಸ್ಗಳಿದೆ ನೋಡಿ. ಇಲ್ಲಿ ಉಪ್ಪಿನಕಾಯಿ, ಯಪ್ಪ ಎಷ್ಟ್ಕೊಂಡು ವೆರೈಟಿ ಉಪ್ಪಿನಕಾಯಿ ಇದೆ ಗೊತ್ತಾ. ನಾನು ಇಷ್ಟ್ಕೊಂಡು ಉಪ್ಪಿನಕಾಯಿನೇ ನೋಡಿಲ್ಲ ಆ್ಯಕ್ಚುಲಿ, ತಿಂದು ಇಲ್ಲ ಇಷ್ಟ್ಕೊಂಡು ವೆರೈಟಿ ಉಪ್ಪಿನಕಾಯಿನ. ತುಂಬ ಅಂದರೆ ತುಂಬ ವೆರೈಟಿ ಉಪ್ಪಿನಕಾಯಿ, ರಾಜಸ್ಥಾನಿ ಉಪ್ಪಿನಕಾಯಿ ಇವೆಲ್ಲ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ನೋಡಿ. ಎಲ್ಲ ಒಂದು ಒಂದೊಂದು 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 ಕಲರ್ ಇದೆ. ಆಮೇಲೆ ತುಂಬ ಚೆನ್ನಾಗಿದೆ ಎಲ್ಲ ಬೇರೆ ಬೇರೆ ರೀ ಇದರಿಂದ ಮಾಡಿರೋದು ಉಪ್ಪಿನಕಾಯಿ ಎಲ್ಲ ನೋಡಿ.
ಆಮೇಲೆಲ್ಲ ಗೇಮ್ಸ್ ಇದೆ. ಆಮೇಲೆ ಟ್ಯಾಟೂ ಎಲ್ಲ ಹಾಕ್ತಾಯಿದ್ರು. ಇಲ್ಲೆಲ್ಲ ಗೇಮ್ಸ್ ಇದೆ. ಫಿಫ್ಟಿ ರುಪೀಸ್ ಈ ಥರ. ಮತ್ತು ನಮಗೆ ರಿಟರ್ನ್ ಏನಾದರೂ ಗಿಫ್ಟ್ ಕೊಡ್ತಾರೆ ಅವರು. ಮೋಸ ಆಗ್ತಾರೆ ಇಲ್ಲ ಆಟ ಆಡಿದ ಮೇಲೆ ಅಲ್ಲಿ. ಚೆನ್ನಾಗಿದೆ. ನೆಕ್ಸ್ಟ್ ಐಸ್ ಕ್ರೀಮ್ ಎಲ್ಲ ಇದೆ ತಿನ್ನಲಿಕ್ಕೆ, ಸ್ನ್ಯಾಕ್ಸ್ ಇದೆ, ಬಜ್ಜಿ, ಆಲೂ ಚಿಪ್ಸ್ ಅಂತೆ, ಅದು ಇದು ಅಂತ ಕುರುಕುಲು ತಿಂಡಿಗಳೆಲ್ಲ ಇದೆ. ಲೈಟಿಂಗ್ಸ್ ಹಾಕಿಬಿಟ್ಟು ಆಟ ಆಡಲಿಕ್ಕೆ ಸಖತ್ತಾಗಿ ಮಾಡಿದ್ದಾರೆ. ಮಕ್ಕಳಿಗೆ ಮಾತ್ರ ತುಂಬ ಇಷ್ಟ ಆಗುತ್ತೆ. ದೊಡ್ಡವರು ಚಿಕ್ಕ ಮಕ್ಕಳ ಥರ ಎಲ್ಲ ಚು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ದೊಡ್ಡ ಮಕ್ಕಳು ಆಟ ಆಡ್ತಿದ್ರು, ಚಿಕ್ಕವರು ಆಟ ಆಡ್ತಾಯಿದ್ರು. ಯಾರಿಗೆಲ್ಲ ಭಯ ಇದೆ ಹೇಳಿ? ಯಾರೆಲ್ಲ ಇಷ್ಟಪಡ್ತೀರಾ ಈ ಥರ ಎಲ್ಲ ಆಟ ಆಡಲಿಕ್ಕೆ ಅಂತ? ನನಗೆ ಖಂಡಿತ ಭಯ ಇದೆ ಈ ಥರ ಎಲ್ಲ ಆಟ ಆಡಲಿಕ್ಕೆ. ನನಗೆ ಇಷ್ಟನೂ ಇಲ್ಲ. ನನಗೆ ನನ್ನ ಮಕ್ಕಳು ಆಟ ಆಡ್ತಿದ್ದಾರೆ, ನನಗೆ ಇಲ್ಲೇ ಟೆನ್ಷನ್ ಆಗ್ತಿದೆ, ಏನಾಗುತ್ತೋ ಏನಾಗ್ತಿದೆ ಅಂತ ಹೇಳ್ಬಿಟ್ಟು. ಅವ್ರು ಮಾತ್ರ ತುಂಬ ಎಂಜಾಯ್ ಮಾಡ್ತಿದ್ದಾರೆ, ನನಗೆ ಟೆನ್ಷನ್ ಆಗ್ತಾಯಿದೆ ಅವ್ರು ಆಟ ಆಡೋದು ನೋಡಿಬಿಟ್ಟು. ಎಷ್ಟು ರಫಾಗಿ ಹೋಗ್ತವೆ ಗೊತ್ತಾ ಈ ಥರ ಎಲ್ಲ ಆಟಗಳು. ಮೇಲೆ ಹೋಗಿ ಕೆಳಗೆ ಬಂದುಬಿಟ್ಟು ಹೊಟ್ಟೆ ಎಲ್ಲ ಹಿಚುಕ್ದಂಗೆ ಆಗುತ್ತೆ, ಒಂಥರ ನೋವು ಅನಿಸುತ್ತೆ. ಮಕ್ಳಿಗೆ ಮಾತ್ರ ತುಂಬ ಇಷ್ಟ. ನನ್ನ ಮಕ್ಕಳು ಚೆನ್ನಾಗಿ ಆಟ ಆಡ್ತಾರೆ. ಇಲ್ಲಿ ನೋಡಿ ಎಷ್ಟೊಂದು ದೊಡ್ಡದಾಗಿದೆ ಪಾಪಡು. ಅದರಲ್ಲಿ ಈರುಳ್ಳಿ ಎಲ್ಲ ಹಾಕಿ ಉಪ್ಪು ಖಾರ ಹಾಕಿ ಕೊಡ್ತಾರೆ.
ಏನು ಅನ್ನಿಸ್ಲೇ ಇಲ್ಲ, ಸಖತ್ತಿತ್ತು.
ಚೆನ್ನಾಗಿತ್ತು, ಇಷ್ಟ ಆಯಿತು.
ಇದು ನನ್ನ ಫಿಫ್ತ್ ಟೈಮ್ ಎಕ್ಸ್ಪೀರಿಯನ್ಸ್.
ಚೆನ್ನಾಗಿತ್ತು ಸಾನ್ವಿ, ಹೇಗಿತ್ತಪ್ಪ ಎಕ್ಸ್ಪೀರಿಯನ್ಸು? ಹಾಂ, ಭಯ ಆಗ್ಲಿ.
ಹಾಯ್, ನಾನು
ಒಂದಾಗತ್ಲೇ ಒಂದು ಎಲ್ಲ ಮೂರು ಆಟಗಳು ಭಯಂಕರ ಆಟಗಳು. ಈ ಆಟದಲ್ಲಿ ಈ ಮೂರು ಆಟಗಳು ಮಾತ್ರ ನನಗೆ ತುಂಬ ಅಂದರೆ ತುಂಬ ಭಯ ಆಗುತ್ತೆ. ನನ್ನ ಮಕ್ಕಳಿಗೆ ಮಾತ್ರ ಸ್ವಲ್ಪನೂ ಭಯನೇ ಇಲ್ಲ, ತುಂಬ ಖುಷಿಯಿಂದ ಹೋಗಿ ಆಟ ಆಡ್ಕೊಂಬರ್ತಾರೆ ಅವರು. ಹೇಗಿತ್ತು ಎಕ್ಸ್ಪೀರಿಯನ್ಸ್ ಮೇಡಮ್?
ಸಖತ್ತಿತ್ತು.
ಹೌದು, ಹೇಳು.
ಈ ಭಯ ಅನಿಸ್ತಿಲ್ಲ.
ಹೌದು, ನಿಂಗಪ್ಪು ಭಯ ಆಯಿತು? ಭಯ ಆಗಿಲ್ವಾ? ನಿಂಗೂ ಭಯ ಆಗಿಲ್ಲ ಸಾನು? Hi friend.
ಈ ಆಟ ಬಂದ್ಬಿಟ್ಟು ನಿಜವಾಗ್ಲೂ ಹೆಂಗೆ ಸುತ್ತುತ್ತೆ ಗೊತ್ತಾ? ನಾನು ನಿಂತ್ಕೊಂಡು ನೋಡ್ತಾ ಇದ್ದೀನಿ ಹೊರಗಡೆಯಿಂದನೇ, ನನ್ನ ತಲೆ ಸುತ್ತುತ್ತಾ ಇದೆ. ಅಲ್ಲಿ ಕುತ್ಕೊಂಡವ್ರಿಗೆ ಏನೂ ಆಗಲ್ಲ, ಓ ಜೋರಾಗಿ ಚೀರ್ತಾರೆ, ಎಷ್ಟು ಎಂಜಾಯ್ ಮಾಡ್ತಾರೆ. ನಿಜವಾಗ್ಲೂ ನನಗೆ ಈ ಥರ ಆಟಗಳು ನಿಜವಾಗ್ಲೂ ಆಟ ಆಡೇ ಇಲ್ಲ ನಾನು ಚಿಕ್ಕವಳಿದ್ದಾಗಿಂದನೂ ಆಯಿತು. ನನಗೆ ಈ ಥರ ಆಟಗಳು ತುಂಬ ಭಯ ಅನಿಸುತ್ತೆ ನನಗೆ. ಯಾರೆಲ್ಲ ಈ ಥರ ಆಟ ಆಡಿ ಚಿಕ್ಕವರಿದ್ದಾಗ ಎಂಜಾಯ್ ಮಾಡಿದ್ರ ಹೇಳಿ, ಯಾರಿಗೆಲ್ಲ ಭಯ ಅನಿಸುತ್ತೆ ಈ ಥರ ಆಟ ಅಂತ ಹೇಳಿ. ಈ ಥರ ಸ್ನ್ಯಾಕ್ಸ್ ಕೊಡುವಾಗ ಮಕ್ಕಳಿಗೆ ತುಂಬ ಕೇರ್ಫುಲ್ಲಾಗಿ ಕೊಡಿ. ಅದು ಡ್ರೈ ಖಾರ ಪುಡಿ ಹಾಕ್ತಾರಲ್ವ, ಸ್ವಲ್ಪ ಕಣ್ಣಿಗೆ ಹೋಗ್ಬಿಡುತ್ತೆ. ಮಕ್ಕಳಿಗೆಲ್ಲ ಕಣ್ಣು ಹಿಡ್ಕೊಂಬಿಟ್ಲೆ ಅಲ್ಲಿ ನಾನು ವಿಡಿಯೋ ಮಾಡುವಾಗ ಒಂದು ಮಗುಗೆ ಕಣ್ಣಿಗೆ ಹೋಗ್ಬಿಡ್ತು ಪಾಪ, ಅದು ಅಳ್ತಾ ಇತ್ತು ಮಗು. ಅವರು ವಾಟ್ರ್ ಬಾಟ್ಲಿನೂ ತೊಗೊಂಬಂದಿರಲಿಲ್ಲ. ನಾನು ಅವರಿಗೆ ಕೊಟ್ಟು ಕಣ್ಣೆಲ್ಲ ವಾಶ್ ಮಾಡ್ತೀನಿ ಮಗುದು, ಅಳ್ತಾ ಇತ್ತು ಮಗು. ಹುಷಾರಾಗಿ ನೋಡ್ಕೊಂಡು ಕೊಡಿ ಮಕ್ಕಳಿಗೆ ಕೊಡುವಾಗ.
ಸಾನ್ವಿ, ಭಯ ಆಗ್ಲಿಲ್ಲ ಪುನಿಗೆ? ಅಲ್ವಾ? ಬಡಿತಿತ್ತಾ? ಸರಿ ಬೇಡಪ್ಪ, ಇವತ್ತು ಹಾಕೊಳೋದಿಲ್ಲ, ತಗೊಳೋದಿಲ್ಲ. ನಿಂಗೆ ಹಾಕ್ತಾರ ಅವ್ರು ಅಷ್ಟೇ, ಕೊಡಲ್ಲ ಅವ್ರ ಹತ್ರ, ಕೊಡಲ್ಲಮ್ಮ ಅದನ್ನ.
ಮಸಾಲ ವಾಲ ಇದು ಇದು ಮಸಾಲ ಇರೋದು. ಇದು ಪ್ಲೇನ್ ಇದೆ, ಇದು ಪ್ಲೇನ್ ಇದೆ.
ಹೇಗಿತ್ತು ಇವತ್ತಿನ ನಮ್ಮ ಒಂದು ವಿಡಿಯೋ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಮರೆಯದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೆಲ್ಲ ಯಾವ ಆಟ ಇಷ್ಟ ಆಯಿತು ಅಂತ ಹೇಳಿ ನನಗೆ. ಸಿಗೋಣ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ.
ಯಾರು ಮಾಡಿದಂಗೆ?